ಕಲೆ ಮತ್ತು ವಾಸ್ತುಶಿಲ್ಪದಿಂದ ಇತಿಹಾಸವನ್ನು ಶ್ರೀಮಂತಗೊಳಿಸಿದ ಅಮರ ಶಿಲ್ಪಿ ಜಕಣಾಚಾರಿ. ಗೌರಿಬಿದನೂರು ನಗರದ ಹೊರವಲಯದಲ್ಲಿರುವ ತಾಲೂಕು ಆಡಳಿತದಲ್ಲಿ ತಹಶೀಲ್ದಾರ್ ಮಹೇಶ್ ಎಸ್ ಪತ್ರಿ ನೇತೃತ್ವದಲ್ಲಿ ವಿಶ್ವಕರ್ಮ ಸಮುದಾಯದ ಆರಾಧ್ಯ ದೈವ ಅಮರಶಿಲ್ಪಿ ಜಕಣಾಚಾರಿ ಜಯಂತಿಯನ್ನು ಅರ್ಥಪೂರ್ಣವಾಗಿ ಆಚರಣೆ ಮಾಡಿದರು. ಈ ವೇಳೆ ತಹಶೀಲ್ದಾರ್ ಮಹೇಶ್ ಎಸ್ ಪತ್ರಿ ಮಾತನಾಡಿ, ಹಳೆಬೀಡು, ಪಟ್ಟದಕಲ್ಲು, ಐಹೊಳೆ ಸೇರಿ ಹಲವು ಪ್ರದೇಶಗಳಲ್ಲಿ ಜಕಣಾಚಾರಿಯವರು ಮೂಡಿಸಿದ ಶಿಲ್ಪಕಲೆಯು ಜಗತ್ತನ್ನ ಸೆಳೀತಾ ಇದೆ. ಶತಮಾನಗಳ ಹಿಂದೆಯೇ ಯಾವುದೇ ಆಧುನಿಕ ತಂತ್ರಜ್ಞಾನದ ಸಹಾಯವಿಲ್ಲದೆ ಅದ್ಭುತವಾಗಿ ಕಲ್ಲನ್ನ ಶಿಲೆಯನ್ನಾಗಿಸುವ ಕೌಶಲ್ಯಗಳನ್ನು ವಿಶ್ವಕರ್ಮ ಸಮುದಾಯದವರು ಹೊಂದಿದ್ರು. ರಾಜ ಮಹಾರಾಜರ ಕಾಲದಿಂದಲೂ ಉತ್ತಮ ವಾಸ್ತುಶಿಲ್ಪ ಮತ್ತು ಕರಕುಶಲತೆಯನ್ನು ವಿಶ್ವಕರ್ಮ ಸಮುದಾಯದವರು ಹೊಂದಿದ್ರು. ಅವರ ಆರಾಧ್ಯ ದೈವವಾಗಿರುವ ಅಮರಶಿಲ್ಪಿ ಜಕಣಾಚಾರಿ ಅವರ ಜಯಂತಿಯನ್ನು ಅರ್ಥಪೂರ್ಣವಾಗಿ ಆಚರಣೆ ಮಾಡಲಾಗಿದೆ. ಇಂಥ ಜಯಂತಿಗೆ ಸಮುದಾಯದ ಎಲ್ಲ ಮುಖಂಡರು ಮತ್ತು ಅಧಿಕಾರಿಗಳು ಭಾಗವಹಿಸೋದು ಜವಾಬ್ದಾರಿಯಾಗಿದೆ ಎಂದರು.
Reach perfectency in your work, you will reach excellence in life. ಅಂತಂದರೆ ಯಾವುದೇ ಒಂದು ಕೆಲಸದಲ್ಲಿ ನೀವು ಪರ್ಫೆಕ್ಟನ್ಸಿಯನ್ನು, ಅಂದರೆ ಒಂದು ಪರ್ಫೆಕ್ಟನ್ಸಿಯನ್ನು ನೀವೇನಾದರೂ ಮುಟ್ಟಿದರೆ ನಿಮ್ಮ ಏನು ಗುರಿ ಇರ್ತೈತಿ, ಅದು ನೀವು 100ಕ್ಕೆ 100ರಷ್ಟು ತಲುಪ್ತೀರ ಅನ್ನೋ ಒಂದಿದೆ ಅಂತ. ಅದನ್ನು ಯಾರು ಇದಕ್ಕೆ ದೃಷ್ಟಾಂತ ಅಂತಂದರೆ ಅವರು ಅಮರಶಿಲ್ಪಿ ಜಕಣಾಚಾರಿ. ಇವಾಗ ಮೇಡಮ್ ಹೇಳಿದರು, ಒಂದು ಅವ್ರು ಎಷ್ಟು ಪರ್ಫೆಕ್ಟ್ ಇದ್ರಂತಂದ್ರೆ ಪ್ರತಿಯೊಂದು ಶಿಲ್ಪಗಳನ್ನು ಕೆತ್ತಬೇಕಾದ್ರೆ ಅದನ್ನೆಲ್ಲನೂ ಕೂಡ ತಾವೇ ಊಹಿಸ್ಕೊಂಡು ನೋಡಿ. ಇವಾಗ ನಾವೆಲ್ಲನೂ ವಿಚಾರ ಮಾಡ್ತೀವಿ 2D, ಇವಾಗ 3D ಕಲ್ಪನೆನೇ ಇಲ್ಲ. ಇವಾಗ ಏನೇ ಆದರೂ ಕಂಪ್ಯೂಟರ್ ಎಲ್ಲನೂ ಇದನ್ನ ಮಾಡ್ತೀವಿ ಹೊರತು ಏನು ಇಲ್ಲದೆ ಕಾಲದಲ್ಲಿ, ಕಂಪ್ಯೂಟರ್ ಇಲ್ದಲೇ ಕಾಲದಲ್ಲಿ, ಆ ಲೆವೆಲ್ ಆ ಟೈಮಲ್ಲಿ 3D ಇದನ್ನ ಮಾಡುವಂಥ ಒಂದು ಕಲೆಯನ್ನು ನಮ್ಮ ಅಮರಶಿಲ್ಪಿ ಜಕಣಾಚಾರ್ಯ ಅವರು ಹೊಂದಿದ್ರು. ಅವರು ಕಲ್ಯಾಣಿ ಚಾಲುಕ್ಯರು ಮತ್ತು ಏನು ಹೊಯ್ಸಳ, ಬಾದಾಮಿ ಚಾಲುಕ್ಯರು ಮತ್ತು ಹೊಯ್ಸಳರ ಕಾಲದಲ್ಲಿ ಏನು ಅನೇಕ ಶಿಲ್ಪಗಳನ್ನು ಕೂಡ ಕೆತ್ತಿದ್ದಾರೆ. ಅಂಥ ಸಮುದಾಯದಲ್ಲಿ ನಾವು ನೀವೆಲ್ಲ ಇವತ್ತು ಇದ್ದೀವಿ. ಆ ಸಮುದಾಯ ಆದಷ್ಟು ಶಿಕ್ಷಣದಲ್ಲಿ ಒಂದು ಉನ್ನತಿಯನ್ನು ಸಾಧಿಸಲಿ ಅಂತ ನಾನು ಹಾರೈಸ್ತೀನಿ. ಯಾಕಂದರೆ ನೋಡಿ, ಮೊದಲು ಜಯಂತಿಗಳಂತಂದರೆ ನಮ್ಮ ಖಾದರ್ ಅವ್ರು, ನಮ್ಮ ರೆವೆನ್ಯೂ ಇನ್ಸ್ಪೆಕ್ಟರ್ ಹೇಳ್ತಾ ಇದ್ರು, ಸ್ಟಾರ್ಟಿಂಗು ಹಿಂದೆ ಎಲ್ಲನೂ ಕೂಡ ತುಂಬ ತುಂಬಿರ್ತಿತ್ತು, ಜನ ಬರ್ತಿದ್ರು. ಆದರೆ ಯಾವಾಗ ಈ ಮೊಬೈಲ್ ಯುಗ ಸ್ಟಾರ್ಟ್ ಆಯಿತು, ಆ ಮೊಬೈಲ್ ಯುಗ ಸ್ಟಾರ್ಟ್ ಆದಾಗಿಂದ ಈ ಜನ ಎಲ್ಲ ಕಡಿಮೆ ಆಯಿತು. ಏನು ನಮ್ಮ ಹಿಂದೆ ಏನು ಪೂರ್ವಿಕರಿದ್ದಾರೆ ಅವ್ರನ್ನೆಲ್ಲ ನೆನಪಿಸ್ಕೊಳ್ಳೋಂಥ ಒಂದು ಏನು ಸನ್ನಿವೇಶಗಳು ಕೂಡ ಬದಲಾದವು. ಅದಕ್ಕೆ ಆ ಥರ ಆಗಬಾರ್ದು. ಈ ಥರ ಜಯಂತಿಗಳಿದ್ದಾಗ ನಾವೆಲ್ಲರೂ ಕೂಡ ಇದು ಕೇವಲ ಒಂದು ಜಯಂತಿ ಅನ್ನೋದು ಒಂದು ಒಕೇಶನ್ ಅನ್ನು ಮಾಡಿಕೊಂಡು ನಮ್ಮ ಸಮುದಾಯದ ಏನು ಸಮಸ್ಯೆಗಳಿದಾವೆ ಅವನ್ನ ನಾವು ಒಬ್ರಿಗೊಬ್ರು ಚರ್ಚಿಸ್ಬೋದು, ಸಮುದಾಯದನ್ನ ಒಗ್ಗೂಡಿಸ್ಬೋದು. ಒಗ್ಗಟ್ಟಿನಲ್ಲಿ ಬಲವಿದೆ ಅನ್ನೋದನ್ನ ಅಟ್ಲೀಸ್ಟ್ ಇಂಥ ಒಕೇಶನ್ ಒಳಗೆ ನಾವು ಇದನ್ನ ಮಾಡಿದ್ರೆ ನಮ್ಮ ಸಮುದಾಯ ಮುಂದೆ ಬರುತ್ತೆ. ಸಮುದಾಯವನ್ನು ಮುಂದೆ ತರಬೇಕಾದ್ರೆ ಎಲ್ಲರೂ ಕೂಡ ಒಗ್ಗೂಡ್ಕೊಂಡು ನಾವು ಹೋಗ್ಬೇಕು. ಕೇವಲ ಅಧ್ಯಕ್ಷರು ಅವರು ಒಂದಷ್ಟು ಜನ ನೋಡಿ, ಇಡೀ ತಾಲೂಕಿನಾದ್ಯಂತ ಆಚರಿಸ್ತಾ ಇದ್ದೀವಿ. ಬಂದಿರೋರು ಸಮುದಾಯದವ್ರು ಎಷ್ಟು ಜನ ಇದ್ದೀರಿ ಎನ್ಸಿದ್ರೆ 20 ಜನ ಬಂದಿದ್ದಾರೆ. ಆಮೇಲೆ ಎಲ್ಲ ನಮ್ಮ ಅಧಿಕಾರಿಗಳಿದ್ದಾರೆ. ಈ ಥರ ಆಗಬಾರ್ದು. ಮುಂದಿನ ಸಲ ಆದ್ರೂ ಎಲ್ಲರೂ ಕೂಡಿ ನಾವು ಈ ಒಂದು ಆಚರಣೆಯನ್ನು ಮಾಡಿದ್ದೇ ಆದರೆ ಅವ್ರಿಗೂ ಒಂದು ಏನು ಈ ಥರ ನೆನೆಸ್.
ನಗರಸಭಾ ಆಯುಕ್ತೆ ಡಿಎಂ ಗೀತಾ ಮಾತನಾಡಿ, ಶಿಲೆಯನ್ನ ಶಿಲ್ಪಿಯನ್ನಾಗಿ ಮಾಡುವ ಕೌಶಲ್ಯ ಹೊಂದಿರತಕ್ಕಂಥ ವಿಶ್ವಕರ್ಮ ಸಮುದಾಯದ ಆರಾಧ್ಯ ದೈವವಾಗಿರುವ ಅಮರಶಿಲ್ಪಿ ಜಕಣಾಚಾರಿಯವರ ಜಯಂತಿಯನ್ನು ಆಚರಣೆ ಮಾಡ್ತಿರೋದು ನಿಜಕ್ಕೂ ಶ್ಲಾಘನೀಯವಾಗಿದೆ. ವಿವಿಧ ಸಾಮ್ರಾಜ್ಯದ ಆಡಳಿತದಲ್ಲಿ ಸಾಕಷ್ಟು ದೇವಾಲಯಗಳಲ್ಲಿ ಭವ್ಯ ಮೂರ್ತಿಗಳನ್ನು ಕೆತ್ತನೆ ಮಾಡಿ ಸಾವಿರಾರು ವರ್ಷಗಳ ಕಾಲ ಜೀವಂತವಾಗಿ ಉಳಿಯುವಂತೆ ಮಾಡಿದ್ದಾರೆ. ಇಂತಹ ಮಹಾನ್ ಕಲೆಯುಳ್ಳ ಸಮುದಾಯವು ಇಂದಿಗೂ ಕೂಡ ಸಮಾಜದಲ್ಲಿ ಮೂಲ ಕಸುಬುಗಳನ್ನು ಹೊಂದಿರೋದು ವಿಶೇಷವಾಗಿದೆ ಎಂದರು.
ನೋಡಿದಾಗ ಅದಕ್ಕೆ ನಮಸ್ಕಾರ ಹಾಕಬೇಕು ಅನಿಸುತ್ತೆ. ಇದು ನಮ್ಮ ಮನಸ್ಸಲ್ಲಿ ಮೂಡ್ತಕ್ಕಂತಹ ಭಾವನೆ. ಇಂತಹ ಒಂದು ಶಿಲೆಯನ್ನು ಶಿಲ್ಪಿ ಮಾಡ್ತಕ್ಕಂಥವ್ರು ಅಮರ ಶಿಲ್ಪಿ ಜಕಣಾಚಾರಿಗಳು. ಹೊಯ್ಸಳರ ದೇವಾಲಯ ಇರ್ಬೋದು, ಸ್ಪೆಷಲಾಗಿ ಅಂತಂದರೆ ಚೆನ್ನಕೇಶ್ವರ ಸ್ವಾಮಿ ದೇವಸ್ಥಾನ. ನಾವು ಅದನ್ನು ಫೋಟೋವನ್ನೇ ಸಹ ನೋಡಿದಾಗ ನಮ್ಗೆ ಏನು ಅನಿಸುತ್ತೆ ಅಂತಂದರೆ, ದೇವರೇ ನಮ್ಮ ಮುಂದೆ ಬಂದು ನಿಂತಿದ್ದಾರಾ ಅಂತೇಳ್ಬಿಟ್ಟು. ಈ ಕಲ್ಪನೆ ಮೂಡಬೇಕಾದ್ರೆ ಆ ಶಿಲ್ಪಿಯ ಕೈಚಳಕ ಎಂಥದ್ದು, ಆತನ ಮನಸ್ಸಿನಲ್ಲಿರ್ತಕ್ಕಂಥ ದೈವತ್ವ ಎಂತಹ ಮಹತ್ವವಾದಂತಹ ದೈವತ್ವ ಹೊಂದಿದ್ರು ಅಂತಕ್ಕಂಥದ್ದು ಮಹತ್ತರವಾದದ್ದು. ಅಂತಹ ಮಹಾನ್ ಶಿಲ್ಪಿಯ ಒಂದು ಜಯಂತಿಯನ್ನು ಇವತ್ತು ಆಚರಣೆ ಮಾಡ್ತಾ ಇದ್ದೀವಿ. ಹಾಗಾಗಿ ತಮ್ಮೆಲ್ರಿಗೂ ಸಹ ಜಯಂತಿಯ ಶುಭಾಶಯಗಳನ್ನ ಕೋರ್ತಾ, ಈಗ ಅಮರಶಿಲ್ಪಿ ಜಕಣಾಚಾರಿಗಳು ಹೊಯ್ಸಳರ ದೇವಾಲಯಗಳನ್ನು ಅನೇಕ ದೇವಾಲಯದಲ್ಲಿ ಅವರು ಶಿಲ್ಪಿಗಳ ದೇವರುಗಳನ್ನು ಶಿಲಾಮೂರ್ತಿಗಳನ್ನು ಕೆತ್ತುತ್ತಾ ಹೋಗ್ತಾರೆ. ಒಂದ್ಸಾರಿ ಅವರು
ವಿಶ್ವಕರ್ಮ ಸಮುದಾಯದ ತಾಲೂಕು ಅಧ್ಯಕ್ಷರಾದ ಎಂಎನ್ ರಾಧಾಕೃಷ್ಣ ಮಾತನಾಡಿ, ವಿಶ್ವಕರ್ಮ ಸಮುದಾಯದಲ್ಲಿ ಜನಿಸಿದ ಅಮರಶಿಲ್ಪಿ ಜಕಣಾಚಾರಿಯವರು ತಮ್ಮ ವೃತ್ತಿ ಕೌಶಲ್ಯದಿಂದ ಅನೇಕ ಪ್ರಖ್ಯಾತ ಶಿಲ್ಪಗಳನ್ನು ಕೆತ್ತನೆ ಮಾಡಿದ್ದಾರೆ. ಸರ್ಕಾರವು ಪ್ರತಿ ವರ್ಷ ಜನವರಿ 1ರಂದು ಅವರ ಜಯಂತಿಯನ್ನು ಆಚರಣೆ ಮಾಡಲು ಅವಕಾಶ ಕಲ್ಪಿಸಿದೆ. ಆದರೆ ಅಧಿಕಾರಿಗಳು ಜಯಂತಿಯನ್ನು ಅದ್ದೂರಿಯಾಗಿ ಮಾಡುವ ಪ್ರಯತ್ನ ಮಾಡಬೇಕಿದೆ. ಕೇಂದ್ರ ಸರ್ಕಾರವು ವಿಶ್ವಕರ್ಮ ಪಿಎಂ ಶ್ರೀ ಯೋಜನೆಯಲ್ಲಿ ಬಡ ಮತ್ತು ಕರಕುಶಲ ವೃತ್ತಿಯಲ್ಲಿ ತೊಡಗಿರುವವರಿಗೆ ಸಾಲದ ಸೌಲಭ್ಯ ಕಲ್ಪಿಸುವ ಪ್ರಯತ್ನ ಮಾಡಲಾಗಿದೆ. ವಿಶ್ವಕರ್ಮ ಸಮುದಾಯವು ಸಮಾಜದಲ್ಲಿನ ಮೂಲ ಕಸುಬುಗಳನ್ನು ನಂಬಿ ಬದುಕ್ತಾ ಇದ್ದಾರೆ. ಚಿನ್ನ ಮತ್ತು ಕಬ್ಬಿಣವನ್ನು ಕರಗಿಸಿ ವಿವಿಧ ಮೂರ್ತಿಗಳನ್ನು ಮಾಡೋದಲ್ಲದೆ ಕಲ್ಲನ್ನು ಕೆತ್ತನೆ ಮಾಡುವ ಪ್ರವೃತ್ತಿಯನ್ನು ಹೊಂದಿದ್ದಾರೆ ಎಂದರು.
ಕುಲದೇವಗಳು ಜಾಸ್ತಿ ಐತೆ ನಮ್ಮ ಸಮುದಾಯದ ಕುಲದೇವತೆ ಕಾಳ್ಕಂಬ, ಇದ್ ಕಡೆ ಸಿಂಗೇರಿ ಕಡೆ ಯಾವುದಾದ್ರು ಶಾರದಾ ಪೀಠ ಮತ್ತು ಅನೇಕ ದೇವಸ್ಥಾನಗಳಿಗೆ ವಿಶ್ವಕರ್ಮರು ಪಾತ್ರ ಮೊದಲಿಂದ ಐತೆ. ಶೃಂಗೇರಿನಲ್ಲಿ ವಿಶ್ವಕರ್ಮರು ಪೂಜೆ ಮಾಡ್ತಿದ್ರು ಅವತ್ತಿನ ಕಾಲದಲ್ಲಿ, ಶಂಕರಾಚಾರ್ಯ ಕಾಲದಲ್ಲಿ. ಆ ಸಾಮಾನುಗಳೆಲ್ಲ ಸುತ್ತಿ ಪಟ್ಕಾರ ಎಲ್ಲ ವಿಶ್ವಕರ್ಮರ ಸವಲತ್ತುಗಳು ಅವೆಲ್ಲ ಸಮುದ್ರ ಪಾಲಾಗೈತೆ. ಅದು ಮೊದಲಿಂದ ಇದು ಜಾತಿ ಪದ್ಧತಿ ಬಂದೈತೆ. ದೊಡ್ಡ ಸಮುದಾಯಗಳು ಜೊತೆ ಕೂಡಿ ವಿಶ್ವಕರ್ಮರು ಎಲ್ಲ ಸರ್ಕಾರದ ಸವಲತ್ತುಗಳು ಮಾಡಿಸ್ತಾ ಇದ್ದೀವಿ. ಇವಾಗ ನಮ್ಮ ಪ್ರಧಾನಮಂತ್ರಿ PM Vishwakarma ಯೋಜನೆ ಅಂತ ಹೆಸರಿಟ್ಟಿದ್ದಾರೆ. ಆ ವಿಶ್ವಕರ್ಮ ಯೋಜನೆಗೆ ಅವರು ಹುಟ್ಟಿದ ದಿವಸ ಸೆಪ್ಟೆಂಬರ್ 17 ಸುಮಾರು 8 ಒಂದು 18 ಪಂಗಡಗಳು ಸೇರಿಸಿ ವಿಶ್ವಕರ್ಮ ಫಲಾನುಭವಿಗಳು ಅಂತ ಇದ್ದಾರೆ. ಅದು ಆನ್ಲೈನಲ್ಲಿ ಅಪ್ಲೈ ಮಾಡಬೇಕು, ತಗೋಬೇಕು. ವಿಶ್ವಕರ್ಮರಿಂದ ಬೇರೆ ಸಮುದಾಯವರು 3 ಲಕ್ಷ ಲೋನ್ ತಗೊತಾ ಇದ್ದಾರೆ. ಅವ್ರು ನಮ್ಮವರು ಅರ್ಜಿ ಆಗಿದ್ದರೆ ನಾವು ಹೋಗಿ ಅರ್ಜಿ ಬರೆದು ಕೊಡ್ತಿದ್ವಿ. ಆನ್ಲೈನಲ್ಲಿ ಅಪ್ಲೈ ಮಾಡಬೇಕು, ಅದು ಕೊರತೆ ಐತೆ. ವಿಶ್ವಕರ್ಮ ಅಭಿವೃದ್ಧಿ ನಿಗಮ ಮಾಡಿಸಿದ್ದೀವಿ ನಾವು. ಅದರಲ್ಲಿ ಲಕ್ಷ ರೂಪಾಯಿ ಲೋನ್ ಕೊಡಿಸ್ತಾ ಇದ್ವಿ ಸಾಹೇಬ್ರೆ. 20,000 ರೂಪಾಯಿ ಸಬ್ಸಿಡಿ ಹೋಗುತ್ತೆ. ಅದು ಆನ್ಲೈನಲ್ಲಿ ಅಪ್ಲೈ ಮಾಡಬೇಕು. ಆನ್ಲೈನ್ ಅಂದರೆ ಸ್ವಲ್ಪ ಬುದ್ಧಿಜೀವಿಗಳು ಯಾರನ್ನ ಅಂತ ಇಂಥವ್ರ ಹತ್ರ ಹೋಗಿ ಇದು ಮಾಡಿಸ್ಬೇಕು. ಅದು ಕೊರತೆ ಐತೆ. ಸರ್ಕಾರದಿಂದ ಅನುದಾನ ಬರ್ತಾ ಇಲ್ಲ. ನಮ್ಮ ರಾಜ್ಯದಲ್ಲಿ ನಿಗಮ ಐತೆ, ಆ ನಿಗಮಕ್ಕಿನ್ನ ಅಧ್ಯಕ್ಷರಾಗಿ ನೇಮಕ ಮಾಡಿಲ್ಲ. ಇವಾಗ ಬೇರೆ ಸಮುದಾಯಗಳಲ್ಲಿ MLC, MLAಗಳು ಎಲ್ಲ ಮಾಡಿಬಿಟ್ಟಿದ್ದಾರೆ. ನಮ್ಮದೆಲ್ಲ ಸಣ್ಣ ಪುಟ್ಟ ಸಮುದಾಯಗಳು. ಸಿದ್ದರಾಮಯ್ಯನವ್ರಿಗೆ ಮನವಿ ಯಾವಾಗಲೂ ಕೊಡ್ತೀನಿ, ಸರ್ ML Radhakrishna Vishwakarma ಅಂದರೆ ಬೆನ್ನು ತೊಡ್ತಾನೆ. ಅಷ್ಟೊಂದು ಗುರುತು ಮಾಡ್ಕೊಂಡಿದ್ದೀನಿ. ಆದರೂ ನಮ್ಮ ಸಮುದಾಯ ಓಪನ್ ಮಾಡಬೇಕು, ಅದಕ್ಕೆ ಅಡಚಣೆಗಳೈತೆ. ಏನೋ ಇವಾಗ ತಾಲೂಕು ಆಡಳಿತದಿಂದ ಜನವರಿ 31ನೇ ತಾರೀಕು CM taluk ಬರ್ತಾ ಇದ್ದಾರೆ. ಅದಕ್ಕೆ ತಮ್ಮ ಎಲ್ಲ ಅಧಿಕಾರಿಗಳು ಮತ್ತು ಹಿಂದುಳಿದ ಅಧಿಕಾರಿಗಳ ಬಂದಿಲ್ಲ ನಮ್ಮ ಮೇಡಮ್, ಹಿಂದುಳಿದ ಅಧಿಕಾರಿಗಳು ಎಲ್ಲ ಸೇರಿಸಿ ಅದನ್ನು ಒಂದು ಓಪನ್ ಮಾಡಿದ್ರೆ ಅದಕ್ಕೆ ಮೂಲಭೂತ ಸೌಕರ್ಯಗಳು, ಬಾತ್ರೂಮು, ಟಾಯ್ಲೆಟು ಅದು ಇದು ಬೇಕು. ಸಾಹೇಬ್ರಿಗೆ ಮನವಿ ಕೊಟ್ಟಿದ್ದೀನಿ, ನಿನ್ನೆ ಫೋನಲ್ಲಿ ಹೇಳಿದೆ. ಆಯ್ತಪ್ಪ 31ನೇ ತಾರೀಕು ಓಪನ್ ಮಾಡೋಣ, ಅರ್ಧ ಮಾಲ್ ಮೇಲೆ ಮೂಲಭೂತ ಸೌಕರ್ಯಗಳು ಮಾಡ್ಕೊಡ್ತೀವಿ ಅಂತ ಹೇಳ್ತಾರೆ. ತಹಸೀಲ್ದಾರ್ ಸಾಹೇಬ್ರ ಅಧಿಕಾರಿಗಳೆಲ್ಲ ಸಹಕಾರ ಕೊಟ್ಟಿದ್ದಾರೆ. ವಿಶ್ವಕರ್ಮ ಸೃಷ್ಟಿಕರ್ತ, ಆ ಸೃಷ್ಟಿಕರ್ತನಿಗೆ ನಾವು ಬೆಲೆ ಕಟ್ಟೋಕ್ಕೂ ಇಲ್ಲ. ಇವಾಗ ಅರುಣ್ ಯೋಗಿರಾಜ್ ಅವರು ಅಲ್ಲಿ ಅಯೋಧ್ಯೆಯಲ್ಲಿ ಹೋಗಿ ಇದು ಮಾಡಿದ್ರು. ಇವಾಗ ಆತನು ವಿಶ್ವಕರ್ಮನೇ ಅನ್ನೋದು ಗೊತ್ತಿಲ್ಲ. ಇವಾಗ ಇಡೀ ಪ್ರಪಂಚದಲ್ಲಿ ವಿಶ್ವಕರ್ಮ ಅನ್ನೋದು ಗೊತ್ತೈತೆ. ಸ್ವಾಮಿ ವಿಶ್ವಕರ್ಮ ಸೃಷ್ಟಿಕರ್ತ. ಆ ದೇವರನ್ನೊಂದು ಕೆತ್ತನೆ ಮಾಡಿ ಒಂದು ಕಲ್ಲಿಗೆ ಜೀವ ಕೊಡ್ತಾರೆ, ಒಂದು ಮರಕ್ಕೆ ಜೀವ ಕೊಡ್ತಾರೆ, ಎಲ್ಲೋ ಒಂದು ಇದಿದ್ರೆ ಒಂದು ಕಬ್ಬಿಣನ ಕಾಸಿ ಅದಕ್ಕೆ ಜೀವ ಕೊಡ್ತಾರೆ. ಇಂಥ ವಿಶ್ವಕರ್ಮ ಸಮುದಾಯವನ್ನು ಸರ್ಕಾರಗಳು ಗುರುತಿಸಿ ವಿಶ್ವಕರ್ಮ ಸ್ವಾಮಿ 2 ಜಯಂತಿಗಳು ಮಾಡಿದ್ದಾರೆ. ಇನ್ನೂ ಒಂದು ಪೆಂಡಿಂಗ್ ಐತೆ, ಕಾಲಜ್ಞಾನ ವೀರಬ್ರಹ್ಮೇಂದ್ರ ಸ್ವಾಮಿ ಆರಾಧನೆ ಮಾಡಬೇಕು. ಅದು ಕಾಲ.
ಈ ಸಂದರ್ಭದಲ್ಲಿ ತಾಲೂಕು ಆರೋಗ್ಯಾಧಿಕಾರಿ doctor Chandramohan Reddy, grade 2 tahsildar Asha, PRDE engineer Narayanaswamy, ಮುಖಂಡರಾದ MR Akashdeep, GD Shivakumar, Murali Prasannachar, Raghavendrachari, KS Venkataramachari, Usha Sampath Kumar, Subbulakshmamma, Muddu Narayanachari ಸೇರಿದಂತೆ ಇತರರು ಭಾಗವಹಿಸಿದ್ದರು.